ಸರ್ಕಾರ ರಚನೆ ಆಗಿ ಇವತ್ತಿಗೆ ಒಂದು ವರ್ಷ ಆಯ್ತು ಸರ್. ಎಲ್ಲರಿಗೆ ಏನು ಹೇಳಕ್ ಬಯಸ್ತೀರಾ?
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಪೂರ್ತಿಯಾಗಿದೆ. ಒಂದು ವರ್ಷದಲ್ಲಿ ಯಾವ ಕಾರಣಕ್ಕೂ ಕೂಡ ಒಂದೇ ಒಂದು ನಾಗರಿಕರಿಂದ ಯಾವುದು ಕಪ್ಪು ಆಡಳಿತದ ಬಗ್ಗೆ ಕಪ್ಪು ಚುಕ್ಕೆ ಆದಂಥ ಘಟನೆಗಳ ಆಗಿಲ್ಲ ಮತ್ತು ಜನರ ಅಭಿಪ್ರಾಯದಂತೆ ನುಡಿದಂತೆ ನಡೆದಂಥ ಸರ್ಕಾರ ಯಾವುದೇ ದೇಶದಲ್ಲಿದ್ದರೆ ಅದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇರ್ತಕ್ಕಂಥ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ಜನರು ಭಾಳ ವಿಶ್ವಾಸ ನಂಬಿಕೆಯಿಂದ ಈ ಸರ್ಕಾರ ಕಡೆ ನೋಡ್ತಾ ಇದ್ದರು. ಅವರ ವಿಶ್ವಾಸ ಏನು ಇಟ್ಟಿದ್ರು, ನಂಬಿಕೆ ಏನು ಇಟ್ಟಿದ್ರು, ಅದು ಸಾರ್ಥಕವಾಗಿದೆ. ಯಾವ ನಿಟ್ಟಿನಲ್ಲಿ ಕೂಡ ಅದಕ್ಕೆ ದ್ರೋಹ ಅಥವಾ ಚ್ಯುತಿ ಬರದಂತೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, KPCC ಅಧ್ಯಕ್ಷರಾದ DK Shivakumar ಅವರು ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಸಚಿವ ಸಂಪುಟದ ಒಂದು ಮಾರ್ಗದರ್ಶನದಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜನ ಭಾಗ್ಯವಂತರು ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಎಲ್ಲ ಅವರ ಬದುಕನ್ನು ಬಂಗಾರ ಮಾಡತಕ್ಕಂಥ ಒಂದು ನಿಟ್ಟಿನಲ್ಲಿ, ಬದುಕನ್ನು ಸುಗಮವಾಗಿ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕದ ಸರ್ಕಾರ ಏನು ಹೆಜ್ಜೆ ಇಟ್ಟಿತ್ತು ಆ ದಾಪುಗಾಲನ್ನ ಹಾಕಿ ಸರ್ಕಾರ ಒಂದು ವರ್ಷ ಪೂರ್ತಿ ಮಾಡಿದೆ. ಎಲ್ಲ ಜನರಿಗೆ ಆನಂದೋತ್ಸವ ಆಚರಿಸ್ತಕ್ಕಂಥ ದಿನ, ಸುವರ್ಣಾಕ್ಷರಗಳಿಗೆ ಬರೆದಿರ್ತಕ್ಕಂಥ ಕ್ಷಣ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಜನ ನೆಮ್ಮದಿಯಿಂದ ಇದ್ದಾರೆ, ಸುಖವಾಗಿದ್ದಾರೆ. ಅದಕ್ಕೆ ಕಾರಣ ಕರ್ನಾಟಕದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ.